ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. R C ಬಿಯ ಐದು ರಿಟರ್ನ್ ಆಟಗಾರರ ಪಟ್ಟಿ ಬಿಡುಗಡೆ. ನಮ್ಮ ಆರ್ ಸಿ ಬಿ ಯಾರೆಲ್ಲ ಆಟಗಾರರನ್ನು ರಿಲೀಸ್ ಅಂದರೆ ರಿಟರ್ನ್ ಮಾಡುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಭಾರಿ ಮೆಗಾ ಆಕ್ಷನ್ ಕೂಡ ನಡೀತದೆ. ಬಟ್ ಇತ್ತೀಚೆಗೆ ಒಂದು I P L news ಕೂಡ ಬಂದಿತ್ತು. ಏನಪ್ಪ ನ್ಯೂಸ್ ಅಂತಂದರೆ, ಇದೀಗ I P ಎಲ್ನ ಹೊಸ ರೂಲ್ಸ್ ಕೂಡ ಬಿಡುಗಡೆ ಆಗಿತ್ತು. ಅಂದರೆ ಪ್ರತಿಯೊಂದು ತಂಡಕ್ಕೆ ಐದು ಜನ ಆಟಗಾರರನ್ನು ರಿಟರ್ನ್ ಮಾಡ್ಕೋಬೇಕು. ಅದೇ ಥರ Rtm card ಯಾವುದೂ ಕೂಡ ಈ ಬಾರಿ ಇಲ್ಲ. ಅದೇ ನಮಗೆ ಕೂಡ ದೊಡ್ಡ ಬೇಜಾರಾಯಿತು. ಯಾಕಂದರೆ ಆರ್ ಟಿ ಎಮ್ ಇಲ್ಲದೆ ಈ ಬಾರಿ I P L ನಡೀತದೆ. ಮೆಗಾ ಆಕ್ಷನ್ಗೆ ಆರ್ ಸಿ ಬಿ ಐದು ರಿಟರ್ನ್ ಆಟಗಾರರ ಪಟ್ಟಿ ಈ ಕೆಳಗಂತಿದೆ. ಅಂದರೆ ಮೊದಲದಾಗಿ ಆರ್ ಸಿ ಬಿ ಪಾಸಿಬಲ್ ಅಂದರೆ ಯಾರೆಲ್ಲ ರಿಟರ್ನ್ ಮಾಡ್ಕೊಳ್ಬೋದು ಅಂತ ಕೇಳೋದಾದರೆ ನೋಡ್ಬೋದು. ಮಧ್ಯದಾಗಿ ನಮ್ಮ ಕಿಂಗ್ Virat kohli ಅವರು ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಆಗ್ತಾರೆ. ಬಟ್ ಎರಡನೇದಾಗಿ faf duplessi ಅಥವಾ Will Jacks, ಈ ಇಬ್ಬರಲ್ಲಿ ಒಬ್ಬರು ನಮ್ಮ ತಂಡಕ್ಕೆ ರಿಟರ್ನ್ ಆಗ್ಬೋದು. ಇನ್ನು ಮೂರನೇದಾಗಿ ಮ್ಯಾಕ್ಸ್ವೆಲ್ ಅಥವಾ camerun green, ಈ ಇಬ್ಬರಲ್ಲಿ ಒಬ್ಬರಾದರೆ, ನಾಲ್ಕನೇದಾಗಿ Rajat patidar, ಇನ್ನು ಐದನೇದಾಗಿ Mohammed shiraj ಅವರು ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಆಗ್ಬೋದು. ಬಟ್ ಇದೇನಪ್ಪ ಅಂದರೆ possible R C B return ಆಟಗಾರರ ಪಟ್ಟಿಯಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಪ್ರಕಾರ ಆರ್ ಸಿ ಬಿ ಯಾರೆಲ್ಲ ಆಟಗಾರರನ್ನು ರಿಟರ್ನ್ ಮಾಡ್ಕೋಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.